ನಮಸ್ಕಾರ. 371J ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಮುಖ್ಯವಾಗಿ ಏನೇನು ಅರ್ಹತೆಗಳು ಬೇಕು, ಯಾವ ದಾಖಲೆಗಳು ಬೇಕು, ಎಂಥವರಿಗೆ 371J ಪ್ರಮಾಣ ಪತ್ರ ಸಿಗುತ್ತೆ ಮತ್ತು ಯಾರಿಗೆ ಸಿಗೋದಿಲ್ಲ, ರಿನ್ಯೂವಲ್ ಮಾಡಿಸೋದಕ್ಕೆ ಬರುತ್ತಾ ಅಥವಾ ಬರೋದಿಲ್ವಾ, ಎಲ್ಲಕ್ಕಿಂತ ಮುಖ್ಯವಾಗಿ ಅದರ ಷರತ್ತುಗಳು ಏನೇನಿರುತ್ತೆ. 371J ಪ್ರಮಾಣ ಪತ್ರದ ಬಗ್ಗೆ ಜನರಿಗೆ ಸಂದೇಹ ಇರುವ, ಅಂದರೆ ಡೌಟ್ಸ್ ಇರುವ ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ನೋಡ್ಬೋದು. ಈ ವಿಡಿಯೋ ಹೈದರಾಬಾದ್ ಕರ್ನಾಟಕದ ಪ್ರತಿಯೊಬ್ಬ ಪ್ರಜೆಗೂ ಸಹ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ವಿಡಿಯೋ ಪೂರ್ತಿ ನೋಡಿ, ಹಾಗೆ ಈ ವಿಡಿಯೋ ಶೇರ್ ಮಾಡೋದನ್ನು ಮರೆಯಬೇಡಿ ದಯವಿಟ್ಟು. ಮೊಟ್ಟ ಮೊದಲಿಗೆ 371J ಪ್ರಮಾಣ ಪತ್ರ ಅಂತಂದರೆ ಏನು ಅನ್ನೋದನ್ನು ನೋಡೋದಾದರೆ, ಈ 371J ಪ್ರಮಾಣ ಪತ್ರವು ಭಾರತದ ಸಂವಿಧಾನದ ಕಲಂ 371J ಅಡಿಯಲ್ಲಿ ಕೊಡುವ ಒಂದು ವಿಶೇಷ ದಾಖಲೆ ಇದು. ಇದು ಹೈದರಾಬಾದ್ ಕರ್ನಾಟಕದ ಭಾಗದ ಜನರಿಗೆ ಸರ್ಕಾರಿ ಉದ್ಯೋಗ, ಶಿಕ್ಷಣ ಮತ್ತು ಹಕ್ಕುಗಳಲ್ಲಿ ಮೀಸಲು ಸೌಲಭ್ಯ ನೀಡಲು ಬಳಸಲಾಗುತ್ತೆ ಈ ಒಂದು ವಿಶೇಷ ಪ್ರಮಾಣ ಪತ್ರ. ಈ ಪ್ರಮಾಣ ಪತ್ರದ ಮುಖ್ಯ ಉದ್ದೇಶವೇನು ಅಂತಂತಂದರೆ, ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಅತ್ಯಂತ ಹಿಂದುಳಿದ ಪ್ರದೇಶಗಳಾದ ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಯ ಜನರ ಕಲ್ಯಾಣಕ್ಕಾಗಿ ಮತ್ತು ಅವರ ಅಭಿವೃದ್ಧಿಗೆ ಅವಕಾಶ ನೀಡುವುದಾಗಿದೆ ಈ ಪ್ರಮಾಣ ಪತ್ರದ ಉದ್ದೇಶ. ಈ ಪ್ರಮಾಣ ಪತ್ರವು ಯಾರಿಗೆ ಸಿಗುತ್ತದೆ ಅಂತಂದರೆ, ಹೈದರಾಬಾದ್ ಕರ್ನಾಟಕದ ಪ್ರದೇಶಗಳಲ್ಲಿ ಜನ್ಮ ಪಡೆದವರು ಆಗಿರ್ಬೋದು ಅಥವಾ ಕನಿಷ್ಠ 10 ವರ್ಷಗಳ ಕಾಲ ಅಲ್ಲೇ ವಾಸಿಸಿದವರು ಆಗಿರ್ಬೋದು, ಅಂಥವರಿಗೆ ಈ ಪ್ರಮಾಣ ಪತ್ರ ಸಿಗುತ್ತೆ. ಅದರ ಜೊತೆಗೆ ತಂದೆ ಮತ್ತು ತಾಯಿ ಅಲ್ಲಿನ ಶಾಶ್ವತ ನಿವಾಸಿಗಳಾಗಿರಬೇಕು, ಅಂಥವರಿಗೆ ಈ ಪ್ರಮಾಣ ಪತ್ರ ಸಿಗುತ್ತೆ. ಈ ಪ್ರಮಾಣ ಪತ್ರ ನೀಡುವ ಅಧಿಕಾರ ಯಾರಿಗಿದೆ ಅನ್ನುವುದನ್ನು ನೋಡೋದಾದರೆ, ಸ್ಥಳೀಯ ತಹಸೀಲ್ದಾರರು ಈ ಪ್ರಮಾಣ ಪತ್ರವನ್ನು ನೀಡುತ್ತಾರೆ. 371J ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕು ಅಂತಂದರೆ, ಆನ್ಲೈನ್ ಮೂಲಕ ಸೇವಾ ಸಿಂಧು ಅಥವಾ Nadakacheri ವೆಬ್ಸೈಟ್ನಲ್ಲಿಯೂ ಸಹ 371J ಪ್ರಮಾಣ ಪತ್ರ ಪಡೆಯಲು ಅರ್ಜಿ ಸಲ್ಲಿಸಬಹುದು. ಅದರ ಜೊತೆಗೆ ನೇರವಾಗಿ ನಾಡ ಕಚೇರಿಯಲ್ಲಿಯೂ ಸಹ ಸಲ್ಲಿಸಬಹುದು. ಈ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಯಾವ ಯಾವ ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕು ಅಂತಂದರೆ, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು. ಅದರ ಜೊತೆಗೆ 1ರಿಂದ 10ನೇ ತರಗತಿವರೆಗೆ ಕಲಿತ ಸ್ಟಡಿ ಸರ್ಟಿಫಿಕೇಟ್ ಅಂತಂದರೆ ಶಾಲಾ ವ್ಯಾಸಂಗ ಪ್ರಮಾಣ ಪತ್ರ ಬೇಕು. ಅದರ ಜೊತೆಗೆ ತಂದೆ ಮತ್ತು ತಾಯಿ ಆಧಾರ್ ಕಾರ್ಡ್ ಮತ್ತು ವೋಟರ್ ID ಸಹ ಬೇಕಾಗುತ್ತೆ. ಅದರ ಜೊತೆಗೆ ವಾಸಸ್ಥಳ ಪ್ರಮಾಣ ಪತ್ರ ಮತ್ತು ಜಮೀನು ಇದ್ದರೆ ಒಂದು ವೇಳೆ ಅದರ ಪಹಣಿ ಸಹ ಬೇಕು. ಒಂದು ವೇಳೆ ಜಮೀನು ಇಲ್ಲದೇ ಇದ್ದಾಗ ಮನೆಯ ಟ್ಯಾಕ್ಸ್ ಕಟ್ಟಿರುವ ರಸೀದಿ ಸಹ ನಡೆಯುತ್ತೆ. 371J ಪ್ರಮಾಣ ಪತ್ರದ ಪ್ರಯೋಜನವೇನು? ಇದರಿಂದ ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಕಾಲೇಜು ಪ್ರವೇಶಗಳಲ್ಲಿ ವಿಶೇಷ ಮೀಸಲಾತಿ ಸಿಗುತ್ತೆ ಈ ಪ್ರಮಾಣ ಪತ್ರ ಇದ್ದರೆ. ಹೌದು. ಈ ಪ್ರಮಾಣ ಪತ್ರದ ಕಾಲಾವಧಿ ಎಷ್ಟಿರುತ್ತೆ? ಹೌದು, ಇದು ಶಾಶ್ವತವಾಗಿರುತ್ತೆ ಈ ಪ್ರಮಾಣ ಪತ್ರದ ಕಾಲಾವಧಿ. ಈ ಪ್ರಮಾಣ ಹೇಗಿರುತ್ತೆ ಅಂತಂದರೆ, ಇದು ಸರ್ಕಾರದಿಂದ ನೀಡಲ್ಪಡುವ ಅಧಿಕೃತ ಪ್ರಮಾಣ ಪತ್ರವಾಗಿದ್ದು ತಹಸೀಲ್ದಾರರ ಸಹಿ ಮತ್ತು ಮುದ್ರೆಯೊಂದಿಗೆ ಈ ಪ್ರಮಾಣ ಪತ್ರ ಬರುತ್ತೆ.
371J ಪ್ರಮಾಣ ಪತ್ರ, ಕಾಸ್ಟ್ ಸರ್ಟಿಫಿಕೇಟ್ ಎರಡು ಒಂದೇನಾ? ಖಂಡಿತವಾಗಿಯೂ ಇರೋದಿಲ್ಲ. ಯಾಕೆಂತಂದ್ರೆ ಎರಡು ವಿಭಿನ್ನವಾಗಿರುತ್ತೆ. ಈ ಜಾತಿ ಪ್ರಮಾಣ ಪತ್ರ ನಿಮ್ಮ ಜಾತಿಯನ್ನು ದೃಢೀಕರಿಸುತ್ತೆ. 371J ಪ್ರಮಾಣ ಪತ್ರವು ನಿಮ್ಮ ಹಕ್ಕನ್ನು ದೃಢೀಕರಿಸುತ್ತೆ. ಈ ಪ್ರಮಾಣ ಪತ್ರಕ್ಕೆ ಎಷ್ಟು ಫೀಸ್ ಇದೆಯಾ? ಹೌದು, ಈ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಅರ್ಜಿ ಹಾಕುವಾಗ ವಿಶೇಷವಾಗಿ 15ರಿಂದ 40 ರೂಪಾಯಿವರೆಗೂ ಸೇವಾ ಶುಲ್ಕ ಇದ್ದಿರುತ್ತೆ. ಈ ಪ್ರಮಾಣ ಪತ್ರ ಪಡೆಯಲು ಎಷ್ಟು ದಿನ ಹಿಡಿಯುತ್ತೆ ಅಂತಂದರೆ, ಸಾಮಾನ್ಯವಾಗಿ 15ರಿಂದ 21 ದಿನಗಳ ಒಳಗಾಗಿ ಈ ಪ್ರಮಾಣ ಪತ್ರ ದೊರೆಯುತ್ತೆ ಅರ್ಜಿ ಹಾಕಿದ ನಂತರ. ಅರ್ಜಿಯನ್ನು ಟ್ರ್ಯಾಕ್ ಮಾಡಬಹುದಾ ಅರ್ಜಿ ಹಾಕಿದ ನಂತರ? ಖಂಡಿತವಾಗಿಯೂ ನೀವು ಸೇವಾ ಸಿಂಧು ಅಥವಾ Nadakacheri ಪೋರ್ಟಲ್ನಲ್ಲಿ, ಅಂದರೆ ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ನಂಬರ್ ನಮೂದಿಸಿ ನೀವು ಅದರ ಸ್ಟೇಟಸ್ ನೀವು ಚೆಕ್ ಮಾಡಿಕೊಳ್ಳಬಹುದು. ತಂದೆ ಮತ್ತು ತಾಯಿ ಹೈದರಾಬಾದ್ ಕರ್ನಾಟಕದ ಭಾಗದವರಾಗಿದ್ದರೆ ಮಗನಿಗೂ ಸಿಗುತ್ತದೆ? ಖಂಡಿತವಾಗಿಯೂ ಸಿಗುತ್ತೆ. ತಂದೆ ಅಥವಾ ತಾಯಿ ಯಾರೇ ಒಬ್ಬರು ಆ ಭಾಗದವರು ಆಗಿದ್ದರೆ ಮಗನಿಗೂ ಸಹ ಹಕ್ಕು ದೊರೆಯುತ್ತೆ. ನಾನು ಬೇರೆ ಜಿಲ್ಲೆಯಲ್ಲಿ ಹುಟ್ಟಿದ್ದೇನೆ, ಅದು ನಿಮಗೆ ಸಿಗುತ್ತಿದೆಯಾ ಈ ಪ್ರಮಾಣ ಪತ್ರ? ನಿಮ್ಮ ಪೋಷಕರು ಅಂದರೆ ನಿಮ್ಮ ತಂದೆ ತಾಯಿಯರು ಆ ಪ್ರದೇಶದವರಾಗಿರಬೇಕು. ಯಾವ ಪ್ರದೇಶದವರು? ಹೈದರಾಬಾದ್ ಕರ್ನಾಟಕದ ಪ್ರದೇಶದವರು ಎಂದು ಸಾಬೀತಾದರೆ ಮಾತ್ರ ಈ ಪ್ರಮಾಣ ಪತ್ರ ಸಿಗುತ್ತೆ. ಉದಾಹರಣೆಗೆ ಸಾಬೀತಿಗೆ ನಿಮ್ಮ ಅಥವಾ ನಿಮ್ಮ ವಂಶದ ಸಂಬಂಧಪಟ್ಟ ದಾಖಲೆಗಳು, ಪಹಣಿ ಕೊಡಬೇಕಾಗುತ್ತೆ. 371J ಪ್ರಮಾಣ ಪತ್ರ ಇಲ್ಲದೆ ಉದ್ಯೋಗಕ್ಕೆ ನೀವು ಅರ್ಜಿ ಹಾಕಬಹುದೇ ಆ ಪ್ರದೇಶದವರು? ಈ ಒಂದು ಪ್ರಶ್ನೆಗೆ ಖಂಡಿತವಾಗಿಯೂ ಅರ್ಜಿ ಹಾಕಬಹುದು. ಆದರೆ 371 ಕೋಟಾದ ಅಡಿಯಲ್ಲಿ ಪ್ರಯೋಜನ ಪಡೆಯಲು ಸಾಧ್ಯವಾಗುವುದಿಲ್ಲ. ಸಾಮಾನ್ಯ ಕೆಟಗರಿಯಲ್ಲಿ ನೀವು ಉದ್ಯೋಗಕ್ಕೆ ಅರ್ಜಿ ಹಾಕದಂಗಾಗುತ್ತೆ. ಈ ಒಂದು ಪ್ರಮಾಣ ಪತ್ರ ಕಳೆದುಕೊಂಡ್ರೆ ಮತ್ತೆ ಪುನಃ ಪಡೆದುಕೊಳ್ಳಬಹುದೇ? ಖಂಡಿತವಾಗಿಯೂ ಪಡೆದುಕೊಳ್ಳಬಹುದು. ನೀವು ನಾಡ ಕಚೇರಿಯಲ್ಲಿ ಡೂಪ್ಲಿಕೇಟ್ 371J ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಹಾಕಬಹುದು ಅಥವಾ ನೀವೇ ಆನ್ಲೈನ್ ಮೂಲಕ ಸೇವಾ ಶುಲ್ಕ ಕಟ್ಟಿ ರೀಪ್ರಿಂಟ್ ತೆಗೆದುಕೊಳ್ಳಬಹುದು. ತಪ್ಪು ಮಾಹಿತಿಯಿಂದ ಈ ಪ್ರಮಾಣ ಪತ್ರ ಪಡೆದರೆ ಶಿಕ್ಷೆ ಏನಾದರೂ ಇದೆಯಾ? ಖಂಡಿತವಾಗಿಯೂ ಶಿಕ್ಷೆ ಇದ್ದೇ ಇರುತ್ತೆ. ತಪ್ಪು ಮಾಹಿತಿ ಸಲ್ಲಿಸಿ ನೀವು ಈ ಪ್ರಮಾಣ ಪತ್ರ ಪಡೆದರೆ ಕಾನೂನು ಪ್ರಕಾರ ಅಪರಾಧ ಮತ್ತು ನಿಮ್ಮ ಕೆಲಸ ಹೋಗೋದಲ್ಲದೆ ಜೈಲು ಶಿಕ್ಷೆ ಸಹಿತ ದಂಡವು ಹಾಕಲು ಕಾನೂನಿನಲ್ಲಿ ಅವಕಾಶ ಇದ್ದಿರುತ್ತೆ. ಕರ್ನಾಟಕದಲ್ಲಿ 371Jಗೆ ಒಳಪಡುವ ಪ್ರದೇಶಗಳು ಯಾವುವು ಅಂತಂತಂದರೆ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳು. ಈ ಪ್ರದೇಶವನ್ನು ಯಾಕೆ ಈ ಸ್ಥಾನಮಾನ ನೀಡಲಾಗಿದೆ? ಇದು ತುಂಬ ಜನರ ಪ್ರಶ್ನೆ ಇದ್ದಿರುತ್ತೆ. ಯಾಕೆಂತಂದರೆ ಅಭಿವೃದ್ಧಿಯ ಅಸಮಾನತೆ ನಿವಾರಣೆ ಮಾಡಲು ಮತ್ತು ಹಿಂದುಳಿದ ಪ್ರದೇಶಗಳ ಅಭಿವೃದ್ಧಿಗೆ, ವಿಶೇಷವಾಗಿ ಶೈಕ್ಷಣಿಕವಾಗಿ ಮತ್ತು ಉದ್ಯೋಗದಲ್ಲಿ ಹಿಂದುಳಿದ ಭಾಗದವರಾಗಿರೋದ್ರಿಂದ ಅವರಿಗೂ ಕೂಡ ಮುಂದೆ ಬರಲು ಈ ಕಾಯ್ದೆಯಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. 371J ಪ್ರಮಾಣ ಪತ್ರಕ್ಕೆ ಬೇರೆ ರಾಜ್ಯದವರು ಅರ್ಜಿ ಹಾಕಬಹುದೇ? ಖಂಡಿತವಾಗಿ ಬೇರೆ ರಾಜ್ಯದವರು ಈ ಒಂದು ಪ್ರಮಾಣ ಪತ್ರ ಪಡೆಯಲು ಅರ್ಜಿ ಹಾಕೋದಕ್ಕೆ ಬರೋದಿಲ್ಲ, ಅವರಿಗೆ ಅವಕಾಶವೂ ಸಹ ಇರೋದಿಲ್ಲ.
ವಿದ್ಯಾರ್ಥಿಗಳು ಯಾವ ಯಾವ ಪ್ರಯೋಜನಗಳು ಈ ಒಂದು ಪ್ರಮಾಣ ಪತ್ರದಿಂದ ದೊರೆಯುತ್ತೆ ಅಂತಂದರೆ, ವಿದ್ಯಾರ್ಥಿಗಳಿಗೆ ಕಾಲೇಜು ಮತ್ತು ವಿಶ್ವವಿದ್ಯಾಲಯ ಪ್ರವೇಶಗಳಲ್ಲಿ ಪ್ರತ್ಯೇಕ ಕೋಟಾ ಸಿಗುತ್ತೆ. 371J ಪ್ರಮಾಣ ಪತ್ರಕ್ಕಾಗಿ ಪೊಲೀಸ್ ವರದಿ ಏನಾದರೂ ಬೇಕಾ? ಖಂಡಿತವಾಗಿಯೂ ಸಾಮಾನ್ಯವಾಗಿಯೂ ಈ ಪೊಲೀಸ್ ವರದಿ ಬೇಕಾಗುವುದಿಲ್ಲ. ಪ್ರಮಾಣ ಪತ್ರದ ಅಪ್ಡೇಟ್ ಮಾಡುವುದಾಗಲಿ ಅಥವಾ ತಿದ್ದುಪಡಿ ಹೇಗೆ ಮಾಡಬೇಕು? ಸುಮಾರು ಜನರ ಪ್ರಶ್ನೆ ಇದು ಇದ್ದೇ ಇರುತ್ತೆ. ಒಮ್ಮೆ ಪ್ರಮಾಣ ಪತ್ರ ಪಡೆದರೆ ತಿದ್ದುಪಡಿಗೆ ಅವಕಾಶ ಇಲ್ಲವೇ ಇಲ್ಲ ಅಂತ ಹೇಳಬಹುದು. ಆದರೆ ಕೆಲವೊಮ್ಮೆ ಹೊಸದಾಗಿ ಅರ್ಜಿ ಹಾಕಿ ನೀವು ಪಡೆದುಕೊಳ್ಳಬಹುದು. ನಿಮ್ಮ ಹೆಸರಿನಲ್ಲಿ ಈ ಒಂದು 371J ಪ್ರಮಾಣ ಪತ್ರ ಪಡೆದರೆ ಅದರಲ್ಲಿ ವಿಳಾಸ ತಪ್ಪಿದರೆ ಅದನ್ನು ಸರಿಪಡಿಸಬಹುದೇ? ಸುಮಾರು ಜನರ ಪ್ರಶ್ನೆಯೂ ಸಹ ಆಗಿರುತ್ತೆ. ಆದರೆ ಒಂದು ಸಾರಿ ನೀವು ಈ 371J ಪ್ರಮಾಣ ಪತ್ರಕ್ಕೆ ತಿದ್ದುಪಡಿಗೆ ಅವಕಾಶವಿರುವುದಿಲ್ಲ. ನೀವು ಹೊಸದಾಗಿ ಪುನಃ ಅರ್ಜಿ ಹಾಕಿ ಈ 371J ಪ್ರಮಾಣ ಪತ್ರ ಪಡೆಯಬಹುದು. 371J ಪ್ರಮಾಣ ಪತ್ರ ಯಾವ ಕಾನೂನಿನಡಿ ನೀಡಲಾಗುತ್ತೆ ಅಂತಂದರೆ, ಭಾರತದ ಸಂವಿಧಾನದ ಆರ್ಟಿಕಲ್ 371J ಅಡಿಯಲ್ಲಿ ಇದನ್ನು ನೀಡಲಾಗುತ್ತೆ. ಇದಕ್ಕೆ ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದ ಅಧಿಕಾರ, ಯಾವ ಸರ್ಕಾರದ ಅಧಿಕಾರ ಹೊಂದಿರುತ್ತೆ ಇದರ ಮೇಲೆ ಅಂತಂದರೆ, ಇದು ಕೇಂದ್ರ ಸಂವಿಧಾನದ ವಿಧಿಯಾಗಿದೆ. ಆದರೆ ರಾಜ್ಯ ಸರ್ಕಾರ ಇದರ ಅನುಷ್ಠಾನ ಮಾಡುತ್ತೆ. 371Jಗೆ ಅರ್ಜಿ ಹಾಕಬೇಕಾದ್ರೆ ಏನಾದರೂ ವಯೋಮಿತಿ ಇದೆಯಾ ಅಂತಂದರೆ, ಖಂಡಿತವಾಗಿಯೂ ಇರೋದಿಲ್ಲ ವಯೋಮಿತಿ. ಯಾವುದೇ ವಯಸ್ಸಿನವರು ಅರ್ಜಿ ಹಾಕಿ ನೀವು ಈ ಪ್ರಮಾಣ ಪತ್ರ ಪಡೆಯಬಹುದು. ಮಹಿಳೆಯರು ಮತ್ತು ಪುರುಷರಿಗೆ ವಿಭಿನ್ನ ನಿಯಮಗಳು ಏನಾದರೂ ಇದೆಯಾ? ಖಂಡಿತವಾಗಿಯೂ ಇರೋದಿಲ್ಲ. ಹಾಗೆ ಇಬ್ಬರಿಗೂ ಸಮಾನ ನಿಯಮಗಳು ಅನ್ವಯಿಸುತ್ತವೆ. ನಿವಾಸದ ದೃಢೀಕರಣ ಹೇಗೆ ಕೊಡಬೇಕು? ನೀವು ವಿದ್ಯುತ್ bill, ration card, voter ID ಅಥವಾ ಸ್ಕೂಲ್ ಸರ್ಟಿಫಿಕೇಟ್ ಅಥವಾ ಯಾವುದಾದರೂ ಕಂದಾಯ ದಾಖಲೆಗಳಿದ್ದರೆ ಸಾಕು, ನೀವು ನಿವಾಸ ದೃಢೀಕರಣ ಸಲ್ಲಿಸಬಹುದು. ನಾನು ಬೆಂಗಳೂರಿನಲ್ಲಿ ವಾಸಿಸುತ್ತಿದ್ದೇನೆ, ಆದರೆ ನಮ್ಮ ಮೂಲ ಕಲಬುರಗಿ ಜಿಲ್ಲೆ ಆದರೆ ಈ ಪ್ರಮಾಣ ಪತ್ರ ನನಗೇನಾದರೂ ಸಿಗುತ್ತದೆಯಾ? ಅದು ಸುಮಾರು ಜನರ ಪ್ರಶ್ನೆ ಆಗಿರುತ್ತೆ. ಹೌದು, ಖಂಡಿತವಾಗಿಯೂ ಸಿಗುತ್ತೆ. ನಿಮ್ಮ ಮೂಲ ಕಲಬುರಗಿಯ ದಾಖಲೆಗಳು ಇದ್ದರೆ ಮಾತ್ರ ಸಿಗುತ್ತೆ. ಟೋಟಲಿ ಹೈದರಾಬಾದ್ ಕರ್ನಾಟಕಕ್ಕೆ ಒಳಪಟ್ಟಿರುವ ಜಿಲ್ಲೆಗಳ ನಿಮ್ಮ ಮೂಲ ನಿವಾಸ ಒಳಗೊಂಡಿರಬೇಕು. ಈ ಪ್ರಮಾಣ ಪತ್ರವನ್ನು ಹೊರ ರಾಜ್ಯದ ಸರ್ಕಾರಿ ಉದ್ಯೋಗಗಳಲ್ಲಿ ಬಳಸಬಹುದೇ? ಖಂಡಿತವಾಗಿಯೂ ಬಳಸುವ ಹಾಗಿಲ್ಲ. ಕೇವಲ ಕರ್ನಾಟಕ ಸರ್ಕಾರಿ ಹುದ್ದೆಗಳಿಗೆ ಮಾತ್ರ ಅನ್ವಯಿಸುತ್ತೆ ಈ ಒಂದು ಪ್ರಮಾಣ ಪತ್ರ ಇದ್ದರೆ. 371J ಪ್ರಮಾಣ ಪತ್ರ ಇದ್ದರೆ ಮೀಸಲಾತಿ ಪ್ರಮಾಣ ಎಷ್ಟಿರುತ್ತೆ ಉದ್ಯೋಗಗಳಲ್ಲಿ ಮತ್ತು ಶಿಕ್ಷಣದಲ್ಲಿ ಅಂತಂದರೆ, ಕಲಬುರಗಿ, ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ ಹೀಗೆ ಜಿಲ್ಲೆಯ ಸ್ಥಳೀಯ ಸರ್ಕಾರಿ ಹುದ್ದೆಗಳಲ್ಲಿ 80% ಮೀಸಲಾತಿ ಕಲ್ಪಿಸಲಾಗಿದೆ. ಅದೇ ರೀತಿ ಈ ಜಿಲ್ಲೆಗಳನ್ನು ಹೊರತುಪಡಿಸಿ ಕರ್ನಾಟಕದಲ್ಲಿ ಉಳಿದ ಜಿಲ್ಲೆಗಳಲ್ಲಿ ಸರ್ಕಾರಿ ಹುದ್ದೆಗಳಿಗೆ 8% ಮಾತ್ರ ಮೀಸಲಾತಿ ಇದೆ. ಉದಾಹರಣೆಗೆ ಮೈಸೂರು ಜಿಲ್ಲೆಗೆ 100 ಜನ ಶಿಕ್ಷಕರ ಹುದ್ದೆ ಮಂಜೂರಾದರೆ ಅದರಲ್ಲಿ 8 ಹುದ್ದೆಗಳು ಮಾತ್ರ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳ ಅಭ್ಯರ್ಥಿಗಳಿಗೆ ಸಿಗುತ್ತೆ. ಅದೇ ರೀತಿ ಕಲಬುರಗಿ ಜಿಲ್ಲೆಗೆ 100 ಶಿಕ್ಷಕರ ಹುದ್ದೆ ಮಂಜೂರಾದರೆ 80 ಹುದ್ದೆಗಳು ಆ ಭಾಗದವರಿಗೆ ಖಚಿತವಾಗಿಯೂ ಸಿಗುತ್ತೆ ಈ ಒಂದು ಪ್ರಮಾಣ ಪತ್ರ ಇದ್ದರೆ.
Nadakacheri ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಡೌನ್ಲೋಡ್ ಹೇಗೆ ಮಾಡುವುದು ಅಂತಂದರೆ, ನೀವು ಅಪ್ಲಿಕೇಶನ್ ನಂಬರ್ ನಮೂದಿಸಿ ಡೌನ್ಲೋಡ್ ಸರ್ಟಿಫಿಕೇಟ್ ಆಯ್ಕೆ ಮಾಡಿಕೊಂಡು ಈ ಒಂದು 371J certificate ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಳೆಯ ಪ್ರಮಾಣ ಪತ್ರವನ್ನು ನವೀಕರಿಸಲು ಬರುತ್ತದ? ಅವಶ್ಯಕತೆ ಇದ್ದರೆ ಮಾತ್ರ ನವೀಕರಿಸಿ, ಇಲ್ಲದಿದ್ದರೆ ಅದು ಶಾಶ್ವತವಾಗಿಯೇ ಇದ್ದಿರುತ್ತೆ, ಅದರ ಮಾನ್ಯವೂ ಸಹ ಶಾಶ್ವತವಾಗಿರುತ್ತೆ. ಈ ಪ್ರಮಾಣ ಪತ್ರಕ್ಕೆ ಸೈನ್ ಯಾರಿಂದ ಇರುತ್ತದೆ ಅಂತಂದರೆ ತಹಸೀಲ್ದಾರರ ಸಹಿ ಮತ್ತು ಅಧಿಕೃತ ಮುದ್ರೆ ಇದ್ದಿರುತ್ತೆ. 371J ಪ್ರಮಾಣದ ಬಗ್ಗೆ RTI ಹಾಕಬಹುದೇ? ಖಂಡಿತವಾಗಿಯೂ ಹಾಕಬಹುದು. ಅರ್ಜಿಯ ಪ್ರಗತಿ ಮತ್ತು ನಿರಾಕರಣೆಯ ಬಗ್ಗೆ ಮಾಹಿತಿ ಕೇಳಬಹುದು RTIಗೆ ಹಾಕಿ. ಪ್ರಮಾಣ ಪತ್ರ ಪಡೆಯಲು ಹಳೆಯ RTC ಅಥವಾ ಮನೆಯ ದಾಖಲೆ ಬೇಕಾ? ಖಂಡಿತವಾಗಿಯೂ ಬೇಕು. ಲಭ್ಯವಿದ್ದರೆ ಕೊಡುವುದು ಉತ್ತಮ. ಪ್ರೂಫ್ ರೆಸಿಡೆನ್ಸಿ ಅಂದರೆ ವಾಸಸ್ಥಳದ ರೆಸಿಡೆನ್ಸಿಗೋಸ್ಕರ ಅಥವಾ RTC ಕೇಳಬಹುದು. ಒಂದು ಕುಟುಂಬದಲ್ಲಿ ಎಷ್ಟು ಜನರಿಗೆ ಈ ಪ್ರಮಾಣ ಪತ್ರ ಸಿಗುತ್ತೆ ಅಂತಂದರೆ, ಪ್ರತಿಯೊಬ್ಬ ಸದಸ್ಯರು ಸಹ ತಮ್ಮ ಹೆಸರಿನಲ್ಲಿ ಪ್ರತ್ಯೇಕವಾಗಿ ಈ ಪ್ರಮಾಣ ಪತ್ರ ಪಡೆದುಕೊಳ್ಳಬಹುದು. ಕೊನೆಯದಾಗಿ 371J ಪ್ರಮಾಣ ಪತ್ರದ ಪ್ರಯೋಜನಗಳು ಯಾವ ಕ್ಷೇತ್ರಗಳಲ್ಲಿ ಹೆಚ್ಚು ಇರುತ್ತದೆ ಅಂತಂದರೆ, ಶಿಕ್ಷಣ, ಸರ್ಕಾರಿ ಉದ್ಯೋಗ, ಸರ್ಕಾರಿ ಯೋಜನೆಗಳಲ್ಲಿ 371J ಪ್ರಮಾಣ ಪತ್ರ ಮುಖ್ಯ ಪಾತ್ರ ವಹಿಸುತ್ತದೆ.